ನಮಸ್ಕಾರ ವೀಕ್ಷಕರೇ, ಫಿಲೋ ಚಾನೆಲ್ಗೆ ಸ್ವಾಗತ. ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಈರುಳ್ಳಿ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ವೀಕ್ಷಕರೇ, ಈರುಳ್ಳಿ ಪಲ್ಯ ಮಾಡಲಿಕ್ಕೆ ಏನೆಲ್ಲ ವಸ್ತು ಬೇಕು ಅಂತ ನೋಡೋಣ. ಮೊದಲಿಗೆ ಎರಡು ಕಟ್ಟು ಈರುಳ್ಳಿನ ತಗೊಂಡಿದ್ದೀನಿ, ಒಂದು ಟೊಮೆಟೊ, ಹೆಸರುಬೇಳೆ, ತೆಂಗಿನ ತುರಿ, ಒಂದು ಚಮಚ ಮಸಾಲೆ ಪುಡಿ ಮತ್ತು ಉಪ್ಪು. ಇವಿಷ್ಟು ಈರುಳ್ಳಿ ಪಲ್ಯ ಮಾಡೋಕ್ಕೆ ಬೇಕಾದ ವಸ್ತುಗಳು. ಮೊದಲಿಗೆ ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಈಗ ಕಟ್ ಮಾಡಿ ಮೇಲಿಂದ ಅದ್ರದ್ದು ಒಂದು ಸಿಪ್ಪೆನ ತೆಗ್ದೇಸಿ ತೆಗೆದುಕೊಳ್ತಾ ಇದ್ದೀನಿ. ತಕೊಂಡ ನಂತರ ಕಟ್ ಮಾಡ್ಕೊಂಡಿದ್ದು ಈರುಳ್ಳಿನ ನೀರಲ್ಲಿ ಹಾಕಿ ಚೆನ್ನಾಗಿ ತೊಳೆದು ಆಮೇಲೆ ಅದ್ರ ಮೇಲಿಂದು ಎಲೆಗಳಿದಾವಲ್ಲ ಅದನ್ನು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀವಿ, ತೊಳ್ಕೊಳ್ಬೇಕು. ಇದೆರಡು ತೊಳೆದಾದ ನಂತರ ಇವಾಗ ಈರುಳ್ಳಿನೂ ಕಟ್ ಮಾಡ್ಕೊಳ್ಳೋಣ. ನೋಡಿ, ಹೀಗೆ ಕಟ್ ಮಾಡ್ಕೊಳ್ಬೇಕು. ಈರುಳ್ಳಿ ಕಟ್ ಮಾಡಿದ್ದಾಯ್ತು. ಇವಾಗ ಅದ್ರ ಮೇಲಿನ ಎಲೆಗಳನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಹೀಗೆ ಕಟ್ ಮಾಡಿಕೊಂಡೆ. ಆಮೇಲೆ ಈ ಟೊಮೆಟೊನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ಕಟ್ ಮಾಡಿದ್ದಾಯ್ತು. ಇವಾಗ ಬಾಣಲಿನ ಗ್ಯಾಸ್ ಮೇಲೆ ಇಟ್ಟು ಎಣ್ಣೆ ಹಾಕಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಬಾಣಲೆಗೆ ಬಾಣಲಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು, ಚೆಂದಾಗಿ ಬಾಡಿಸ್ಬೇಕು. ನೋಡಿ, ಈ ರೀತಿ ಬಾಡಿಸ್ಕೊಳ್ಬೇಕು. ಆಮೇಲೆ ಹುರ್ಕೊಂಡಾದ ನಂತರ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ, ಇದು ಹುರಿದಿದ್ದಾಯ್ತು. ನಂತರ ಈರುಳ್ಳಿ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಅದರಲ್ಲೇ ಸ್ವಲ್ಪ ಬಾಡಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಹೆಸರುಬೇಳೆ ಹಾಕ್ಕೊಂಡೆ. ಹೆಸರುಬೇಳೆ ಹಾಕ್ಕೊಂಡೆ. ಈಗ ಮಸಾಲೆ ಪುಡಿ ಹಾಕ್ಕೊಂಡೆ. ಮಸಾಲೆ ಪುಡಿ ಹಾಕ್ಕೊಂಡಾಯ್ತು. ಆಮೇಲೆ ಉಪ್ಪು ಹಾಕ್ಕೊಂಡೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ತೆಂಗಿನ ತುರಿನೂ ಹಾಕ್ಕೊಳ್ತಿದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಹತ್ತು ನಿಮಿಷ ಮುಚ್ಚಿಡೋಣ, ಚೆನ್ನಾಗಿ ಬೇಯಲಿ. ನೋಡಿ ವೀಕ್ಷಕರೇ, ಹತ್ತು ನಿಮಿಷದ ನಂತರ ನೋಡಿ ಈರುಳ್ಳಿ ಪಲ್ಯ ರೆಡಿ. ಇದನ್ನ ದೋಸೆ ಜೊತೆಗೆ ತಿನ್ನಕ್ಕೆ ಚೆನ್ನಾಗಿರ್ತದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.